Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಟಾಪಿಕ್ ಏನಂತಂದರೆ, ಈಗ ನಾವು ಈಗ ನೋಡಿ ಇದೇನೆಂದರೆ ಕುಚ್ಚುಕಟ್ಟಕ್ಕೆ ನಾವು ಜರಿ ಥ್ರೆಡ್ ತರ್ತೀವ ತರ್ತೀವಲ್ಲ, ಇದಕ್ಕೆ ಜರಿ ಥ್ರೆಡನ್ನು ಸುತ್ತಿರ್ತಾರೆ. ಇದನ್ನು ಖಾಲಿ ಆದಮೇಲೆ ಬಿಸಾಕಬೇಡಿ. ಬಿಸಾಕ್ತಂತೆ ಇದನ್ನು ರೀಯೂಸ್ ಯಾವ ಯಾವ ರೀತಿ ಮಾಡ್ಕೊಳ್ಳೋದು, ಇದರಿಂದ ಯಾವ ರೀತಿ ನಾವು ಕುಚ್ಚು ಕಟ್ಟೋದಕ್ಕೆ ದಾರನ ನಾವು ಆರೆಳೆ ದಾರನ ರೆಡಿ ಮಾಡಬೇಕಲ್ಲ. ನೋಡಿ, ಆರೆಳೆ ದಾರ ಮಾಡಬೇಕಾದ್ರೆ ಕೆಲವರು ಈಗ ನಾವೇ ಆದ್ರೂ ಇದೇ ಕಲರ್ ಇದ್ದರೆ ಆರೆಳೆ ದಾರನ ಒಂದೇ ಸಮದಲ್ಲಿ ಎಲ್ಲನೂ ಜೊತೆ ಮಾಡಿ ನಾವು ವರ್ಕನ್ನು ಮಾಡ್ಬೋದು, ಕ್ರೋಸ ಕುಚ್ಚನ್ನು ಹಾಕ್ಬೋದು. ಈಗ ಒಂದೇ ದಾರ ಇದೆ, ನಾವು ಆರಾರು ದಾರನೇ ತರೋಕ್ಕಾಗೋದಿಲ್ಲ. ಒಂದೊಂದು ಸೇರೆ ಸಾರಿ ಕುಚ್ಚು ಮಾ ಹಾಕೋದಕ್ಕೆ ಆರಾರು ದಾರ ತರೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದೇ ದಾರದಲ್ಲಿ ಆರೆಳೆ ದಾರನ ಯಾವ ರೀತಿ ಮಾಡೋದು ಅಂತ. ಮತ್ತು ನೋಡಿ, ಇದು ನಂಬರ್ ಏನಿದೆ, ಇದೇ ಕಲರ್ ನಮಗೆ ತೀರೋಯ್ತು ಅಂತಂದರೆ ಇದೇ ನಾವು ನಂಬರ್ ಹೇಳಿದ್ರೆ ಇದನ್ನು ತಗೋಗಿ ಕೊಟ್ಟರೆ ಸೇಮ್ ದಾರ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ಬಿಸಾಡ್ದಂತೆ ನೋಡಿ ಇದ್ರ ಒಳಗಡೆಗೆ ಈ ರೀತಿ ಹಾಕಿಟ್ಬಿಟ್ರೆ ಇದಲ್ಲೇ ಇರುತ್ತೆ. ನಮಗೆ ಈ ದಾರ ಅರ್ಧಕ್ಕೆ ಈಗ ಒಂದು ಸೀರೆಗಾಯಿತು, ಇನ್ನೊಂದು ಸೀರೆಗೆ ಸ್ವಲ್ಪ ಆಯಿತು ಅಂತಂದಾಗ ಇದೇ ದಾರ ಬೇಕು ಅಂದರೆ ಸೇಮ್ ಕಲರ್ ನಮಗೆ ಪರ್ಫೆಕ್ಟಾಗಿ ಸಿಗೋದಿಲ್ಲ. ಈ ಕವರ ಕೊಟ್ ಕವರನ್ನು ಕೊಟ್ಟರೆ ನಮಗೆ ಪರ್ಫೆಕ್ಟಾಗಿ ಸಿಗುತ್ತೆ. ಈಗ ನಾವು ಆರೆಳೆ ದಾರನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈಗ ತೋರಿಸ್ಕೊಡ್ತೀನಿ. ಇದನ್ನು ವೇಸ್ಟಾಗಿ ಎಸೆದಂತೆ ಜರಿ ಥ್ರೆಡನ್ನು ದಿಂಡನ್ನು ವೇಸ್ಟಾಗಿ ಎಸಿಬಾರ್ದು, ತೀರೋಯ್ತು ಅಂತೇಳಿ. ಇದನ್ನು ನಾವು ಯಾವ ರೀತಿ ರೀಯೂಸ್ ಮಾಡ್ಕೊಳ್ಳೋದು ನಮಗೆ ಸುಲಭವಾದ ರೀತಿಯಲ್ಲಿ ಅಂತ ಈಗ ನೋಡಿ. ಈಗ ದಾರ ಇಟ್ಕೊಂಡು ಈ ರೀತಿ ದಾರ ಸುತ್ಕೋಬೇಕು, ಈ ರೀತಿ ಸುತ್ಕೋಬೇಕು. ಇದು ಒಂದು ಒಂದು ಸೀರೆಗೆ ನಮಗೆ ಒಂದು ಇನ್ನೂರು ಎಳೆ ದಾರ ಸುತ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಸುತ್ಕೊಂಡು ಹೋಗೋಣ. ಇದೆಷ್ಟು ಮತ್ತು ನುಲ್ಕೊಳ್ಳಲ್ಲ, ಇದೆಲ್ಲ ಗೊಂಚು ಗೊಂಚಲಾಗಲ್ಲ, ನೀಟಾಗಿರುತ್ತೆ. ಮತ್ತು ನಮಗೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೂ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಬೋದು. ಅದಕ್ಕೋಸ್ಕರ ಅದನ್ನು ವೇಸ್ಟ್ ಅಂತ ಎಸಿಬಾರ್ದು. ಜರಿ ಥ್ರೆಡ್ ತೀರಾಗೈತೆ ಅಂದ್ಬಿಟ್ಟು ನಾವು ಎಸಿಬಾರ್ದು. ಈಗ ಒಂದು ಪೇಪರ್ಗೆ ನಮಗೆ ಒಂದು ರೆಟ್ಟಕ್ಕೆ ಸುತ್ಕೊಂಡ್ರೂ ಅದು ಹಿಂಸೆ, ಇದರಲ್ಲಿ ಪರ್ಫೆಕ್ಟಾಗಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀಟಾಗಿ ಇದನ್ನು ರೀಯೂಸ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಒಂದು ಪೌಡರ್ ಡಬ್ಬಿ ಆಗ್ಬೋದು, ಅವೆಲ್ಲ ಅದಕ್ಕಿಂತನೂ ಇದು ದಾರ ಸುತ್ತಿರೋದೇ ಆಗಿರೋದ್ರಿಂದ ತುಂಬಾ ನಮಗೆ ಎಲ್ಪ್ ಆಗುತ್ತೆ, ನಮಗೆ ಸುತ್ತೋದಕ್ಕೂ ಎಲ್ಪ್ ಆಗುತ್ತೆ. ಮತ್ತು ನಮಗೆ ಸುತ್ತಾದ್ಮೇಲೆ ನಮ್ಗೆ ವರ್ಕ ಕ್ರೋಸ ಕುಚ್ಚೇನಿದೆಯಲ್ಲ, ಆ ಕುಚ್ಚು ಹಾಕೋದಕ್ಕೂ ತುಂಬಾ ಎಲ್ಪ್ ಆಗುತ್ತೆ. ನೋಡಿ, ಆಯಿತು, ಇನ್ನೂರೆಳೆ ಸುತ್ಕೊಂಡ್ರೆ ಸಾಕಾಗತ್ತೆ. ಈಗ ನೋಡಿ, ಈಗ ಈ ಎರಡು ಆಯ್ತದೆ. ಎರಡನ್ನು ಈ ರೀತಿ ಗಂಟು ಹಾಕೋಬೇಕು. ಹಾಕೊಂಡು ನೋಡಿ ಇದನ್ನು ಈ ರೀತಿ ಸುತ್ಕೊಳ್ಳೋಣ. ಅದು ಇದು ಎರಡನ್ನು ಸೇರಿಸ್ಕೊಂಡು ಈ ರೀತಿ ಸುತ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನೋಡಿ ಇದು ಖಾಲಿ ಆಗ್ತು. ಈಗ ನಾವು ಮೂರನೇ ಇದು ಎರಡೆಳೆ ಆಗಿದೆ. ಈಗ ನೋಡಿ ಇದನ್ನು ಈ ರೀತಿ ಇಟ್ಕೊಳ್ಳೋಣ. ಈಗ ಎರಡಾಯಿತು. ಇದನ್ನು ಎಡ್ಜ್ ಏನಿದೆಯಲ್ಲ ಇದನ್ನು ತಿಳ್ಕೊಬೇಕು ನೀವು. ಈಗ ಇದನ್ನು ಗಂಟಾಕಬೇಕು. ಇದು ಮೂರೆಳೆ ಆಗುತ್ತೆ. ಈ ರೌಂಡ್ ಬಂತು ಫುಲ್ ಅಂದರೆ ಮೂರೆಳೆ ಆಗುತ್ತೆ. ನೋಡಿ, ಇಲ್ಲಿ ಮೂರೆಳೆ ಆಗುತ್ತೆ ಈ ರೀತಿ ನೋಡಿ, ಯಾವುದೇ ನುಲ್ಕೊಳ್ಳಲ್ಲ, ಈಸಿಯಾಗಿ ಮಾಡ್ಕೋಬೋದು. ಈ ರೀತಿ ಫಾಲೋ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಇದು ಮೂರೆಳೆ ಆಗಿದೆ ನೋಡಿ, ಇದು ಮೂರಾಯಿತು. ಇದನ್ನು ನಾಲ್ಕು ನೋಡಿ, ನಾಲ್ಕು ಎಳೆ ಈ ರೌಂಡ್ ಬಂದರೆ ನಾಲ್ಕು ಎಳೆ ಆಗುತ್ತೆ. ಈ ರೀತಿ ಫಾಲೋ ಮಾಡಿದ್ರೆ ನಿಮ್ಗೆ ತುಂಬಾ ಈಸಿಯಾಗಿ ಆರೆಳೆ ದಾರನ ರೆಡಿ ಮಾಡ್ಕೋಬೋದು. ಕುಚ್ಚಾಕೋದು ನಿಮ್ಗೆ ಬೇಜಾರೇ ಅನಿಸಲ್ಲ ಈ ರೀತಿ ಮಾಡಿಕೊಂಡ್ರೆ, ನೀಟಾಗಿ ಬೇಕಾಗುತ್ತೆ ನೋಡಿ. ಇಟ್ಕೊಂಡು ನೋಡಿ, ಇದು ನಾಲ್ಕನೇ ರೌಂಡ್ ಮುಗಿದಿದೆ. ಈಗ ಪುನಃ ಆ್ಯಸ್ it is ಅದೇ ರೀತಿ ಇಲ್ಲಿಂದ ಎಡ್ಜ್ ಏನು ಬರುತ್ತೆ ನೋಡಿ, ಎಡ್ಜು ಎಡ್ಜಲ್ಲಿ ಒಂದು ಗಂಟೆ ಹಾಕೋಬೇಕು. ಹಾಕೊಂಡು ಇದೇನಿದೆ ಎಲ್ಲ ಇದಕ್ಕೆ ಸುತ್ಕೊಳ್ಳೋದು. ಕೊನೆ ರೌಂಡು ಕೊನೆ ರೌಂಡು ಎಳೆ ಎಂಟೆಳೆ ದಾರದಲ್ಲೂ ಮಾಡ್ಬೋದು. ಆರೆಳೆ ಮಿನಿಮಮ್ ಸಾಕು. ನಿಮ್ಗೆ ಇನ್ನೂ ದಪ್ಪ ಬೇಕು ಅಂದರೆ ಎಳೆ ಏನು ನಾವು ಕ್ರೋಸ ಕುಚ್ಚಾಕ್ತೀವಲ್ಲ, ಇನ್ನೂ ದಪ್ಪ ಬೇಕು ಅಂದರೆ ನೀವು ಎಂಟೆಳೆ ಸುತ್ಕೋಬೋದು. ಮೀ ಮೀಡಿಯಮ್ ಸೈಜು ಆರೆಳೆ ಸಾಕು ನೋಡಿ. ಆರೆಳೆ ಇದನ್ನು ಸುತ್ತಿಟ್ಕೊಂಬಿಟ್ರೆ ಕೊನೆವರೆಗೂ ನಮಗೆ ಆರೆಳೆ ದಾರ ಕುಚ್ಚಾಗೋದಕ್ಕೆ ರೆಡಿ ಆಗುತ್ತೆ. ನೀವು ಇದೇ ರೀತಿ ಫಾಲೋ ಮಾಡಿ. ನೀವು ಯಾವ ರೀತಿ ಫಾಲೋ ಮಾಡ್ತೀರಾ ಮತ್ತು ನೀವು ಯಾವ ರೀತಿ ಕುಚ್ಚಿಗೆ ಮಾಡ್ಕೊತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಐಡಿಯಾ ನಿಮ್ಗೆ ಇಷ್ಟ ಆದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಇದನ್ನು ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಈ ವಿಡಿಯೋನ ನೋಡಿ. ಇದು ಇನ್ನೇನೋ ಸುತ್ತುತ್ತಾ ಆಗಿದೆ. ಕಟ್ ಮಾಡ್ಕೊಂಡು ಇಲ್ಲಿಗೆ ಲಾಕ್ ಮಾಡ್ಕೊಂಡು ಫುಲ್ ಲಾಕ್ ಮಾಡ್ಕೊಳ್ಳಿ. ಈಗ ನೋಡಿ, ಇಷ್ಟು ದಪ್ಪ ಸಾಕಾಗತ್ತೆ ನೋಡಿ. ಆರೆಳೆ ದಾರ ಇದೆ ಇದರಲ್ಲಿ. ಇದನ್ನು ಕಟ್ಟಿಬಿಟ್ಟು ಈ ರೀತಿ ಇಟ್ಕೊಂಡ್ರೆ, ಸ್ಟೋರ್ ಮಾಡ್ಕೊಂಡ್ರೆ ನಮಗೆ ಯಾವಾಗ ಅಂದರೆ ಆವಾಗ ನಾವು ಕ್ರೋಸ ಕುಚ್ಚಾಗ ಹಾಕೋದಕ್ಕೆ ನೋಡಿ ತುಂಬಾ ಚೆನ್ನಾಗಿ. ಇನ್ನೊಂದಿಷ್ಟು ದಾರ ಮಿಕ್ಕಿದೆ, ಇದು ಇನ್ನೊಂದು ಸೀರೆಗೆ ಹೆಲ್ಪ್ ಆಗುತ್ತೆ. ನಾವು ಡಬಲ್ ಕಲರಲ್ಲಿ ಹಾಕೋದ್ರಿಂದ ಇದು ಗೋಲ್ಡ್ ಮಿಕ್ಸ್ ಪರ್ಪಲ್ ಕಲರನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು. ಕ್ರೋಸ ಕುಚ್ಚನ್ನು ಯಾವ ರೀತಿ ಮಾಡಿದೆ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.